ಬಂಟ ಸಮಾಜ ಮಾತಿನೆಲ್ಲ ಇಡೀ ಸಮಾಜನ ಒಟ್ಟುಕೊಳೋದು, ಇಡೀ ಹಿಂದೂ ಸಮಾಜ ಒಟ್ಟುಕೊಳೋದು, ಅಕಲ್ನ ದೈವನ ಚಾಕರಿ ಮಾಡ್ಕೊಂಚಿನ ಆ ಯೋಗವನ್ನು ಬಂಟ ಸಮಾಜ ಹೊಂದುತ್ತೇವೆ. ಇನಿಕಾನಾಗ ಎಂಚಿನಾದ್ರಿಗೆಲ್ಲ ಓಟು ಬತ್ತಿನ ಸಮಯಡು ಮಾತೆಲ್ಲ ಟೀಕೆ ಟಿಪ್ಪಣಿ ಮಾಡ್ಕೊಳ್ಳೋ ಸಹಜ. ಅಂಡ್ ಇಡೀ ಸಮಾಜದ ಮಿತ್ತು ಒಂಜಿ ಟೀಕೆ ಟಿಪ್ಪಣಿ ಮಲ್ತೊಂದು ಈ ಸಮಾಜ ನಾನೊಂದು ಸಮಾಜನು ಇಲ್ಲ ಸಮಾಜ ಇದು ಸಮಾಜನು ತೀರ್ಥ ಮಟ್ಟ ತೂಪುಂಡು ಅಂಚ ಇಂಚ ಅಂತ ಪನ್ಪಿಂಚಿನ ಟೀಕೆ ಟಿಪ್ಪಣಿ ಮಾಡ್ತೇವೆ. ಬಂಟ ಸಮಾಜಡು ಅಂಚಿನಂಜಿ ಬ್ರಿಗೇಡ್ ಪನ್ಪಿನಂಚಿನ ಒವ್ವೇ ಒಂಜಿ ಅಂಗಸಂಸ್ಥೆಲು ಇಜ್ಜಿ. ಇನಿ ಆ ಸಂಸ್ಥೆದ ಪುದರ್ ಪಂಡೊಂದು ಈ ನೆಟ್ಟು ಆ ಸಮಾಜನು ತರೆದಗ್ಗಾವನಂಚಿನ ಕೆಲಸನು ಇದನ್ನ ಸಮಾಜ ಬುಟ್ಟಾನ ಮಲ್ಪುನ ಪನ್ಪಿಂಚಿನ ಒಂಜಿ ಸುದ್ದಿನ ಇನಿ ಬೇತೆ ಬೇತೆ ನೆಟ್ಟೆ ಪಾಡ್ದೇನೆ. ಎಂಕುಲಿನಿ ನೆಟ್ಟೆ ಪಾಡ್ದೇನೆ. ಎಂಕುಲಿನಿ ಏರಡ ಕೇನೋಡು ತಿಕ್ಕಂಡ ಗಗ್ಗಲ್ಲ ಕೋಟೆ ಆಯನಂಚಿನ ಅಪ್ಪೆನ ಜಾಗಡ್ ಬತ್ತದ ಅರಡೆ ಎಂಕುಲು ದೂರು ಕೊರಡಾಂಡ ಸಜಿಪ ಮಾಗನಡಿ ಅಕುಲ್ ಮಲ್ಲೆ ಅಂದಂಡಲ ಅಪ್ಪೆಲ ಮೂಲು ಈ ನೆಟ್ಟು ಮಲ್ಲೆ ಅಲ್ಲ ಗಗ್ಗಲ್ಲ ಕೋಟೆಗೆ ಪಾಟ್ನಂಚಿನ ಬೊಕ್ಕೊಂಜಿ ನನ್ನೊಂಜಿ ಕಣ್ಣಜ್ಜಿಗೆ ಅಂಚಾದ ಆಲ್ಡೆ ಎಂಕುಲು ಅರಿಕೆ ಮಲ್ಪುನಂಚಿನ ಕೇಂದ್ರ ಏರಾಯಿನೇ ಮಲ್ತದೇನ ಆಯ್ತಾ ಎಡ್ಡೆ ಪಡಿಕೆನು ಅಕ್ಲಿಗೆ ಬಳಸೋಡ ಆಗ ಕಟ್ಟಡೆ ಉಂಡಾಡ.
ನೀರು ಪಡಿಸಂತ ಅಂಚನೆ ಮೇಕಲ ಸಂತೋಷದ ಅಪಕೀರ್ತಿ ಮಂತಿರ್ತಾರೆ. ಅಪಕೃತ ಬಾಕಲ ಅಂತ ಐನದ ಬಗ್ಗೆ ಸತ್ಯ ಧರ್ಮ ಅಂತ ಆದ ಬರಲ್ಲ ಎಲ್ಲಿ ಕಾರಣ ಬರೋದು ಹೊಡುತ್ತಾ ಆದ ಬರಲ್ಲ ದುಮ್ಕ ಐತರ ಕೊಡಿಕ್ಕೆ ಮನಸ್ಸಿಗೆ ಎನ್ನಿಗೆ ಈಗ ಪಟ್ಟ ಬರಕ ಕೊಡ್ಪುಣ ಏನು ಐನಪ್ಪ ಬರೋದು ಮಲ್ಪುನ ಶಕ್ತಿ ಬಿಟ್ಟ ಆದ ಬರಲ್ಲ ನೆಂಚಿನ ಕಾರಣ ಬರೋದು ಹೊಡುತ್ತಾ ಆದ ಬರಲ್ಲ ಆರೋಗ್ಯವಾದ ಬರಲ್ಲ ಆದ ಬರಲ್ಲ ತಾಮ ಪಂಜ ನಿನ್ನ ಕೊಬ್ಬರಿಗೆ.
ಸಜಿಪ ಮಾಗನಡಿ ಇನಿ ಅಪ್ಪೆನ ಈ ಜಾಗ ಮಹಮಲ್ಲ ಗಗಲ್ಲ ಕೋಟೆ. ಈ ಕೋಟೆ ನೆನಪು ಕೊರ್ಪಿಂಚಿನ ದೂರದಾನ ಕೇಳಿದಂಡ ಇನಿ ಬಂಟ ಸಮಾಜದ ಮಿತ್ತಿ ಬೈದನಂಚಿನ ಅಪವಾದಗಳು ಏರ ಈ ಸಮಾಜದ ಮಿತ್ತಿ ಅಪವಾದ ಪಾಡೋಡು ನನೊಂಜಿ ಜಾತಿ ಸಮಾಜನು ಅವಹೇಳನ ಮಂತನ ರೀತಿಯಲ್ಲಿ ವಾಟ್ಸಪ್ ಏನಿ ಕೊಡ್ತೇನೆ. ಐಕ್ ಬಡದಿನಿ ಬಂಟ ಸಮಾಜ ಅಂಚ ಕೇಳಿದಂಡ ಮಾತ ಸಮಾಜನು ಒಟ್ಟು ಕೊಣದು ಕೊಣಪುನಂಚಿನ ಒಂಜಿ ಸಮಾಜ ಇತ್ತಿಂದ ನಾವು ಬಂಟ ಸಮಾಜ ಮಾತ್ರ ಮಾತರೆಲ್ಲ ಮೆಗ್ಗಿ ಪಲಯೆ ಅಪ್ಪೆ ಜೋಕುಲು ಪಂಡದು ಅಕ್ಲಿನ ಒಂಜೇ ಲೇಖ ಒಂಜೇ ರೀತಿ ಕೊಣಪುನಂಚಿನ ಸಮಾಜ. ಆ ಸಮಾಜದ ಮಿತ್ ಬೈದನಂಚಿನ ಆ ಕಳಂಕಣು ಇನಿ ಎಂಕುಲು ಎರಡ ದೂರು ಕೊರಡು ಕೆನ್ನಗ ಸಜಿಪ ಮಾಗನಡಿತ್ತನಂಚಿನ ಅಪ್ಪೆ ಗಗ್ಗಲ್ಲ ಕೋಟೆ ಇಡ್ತಾನಂಚಿನ ಅಪ್ಪೆ ಕಲ್ಲುಟ್ಟಿ ಕಲ್ಕೂಡ ಪನೊಂದು ಬೈಲ ಈ ಕ್ಷೇತ್ರೋಡು ಎಂಕುಲು ಇನ್ ಬತ್ತೇನಿ ಅರಿಕೆ ಮಾಡ್ತದ ಆಳ್ಡ ದೂರು ಕೊರ್ತಾ ಇನಿ. ಏರಾಯಿನೇ ಆಯ್ನ ಬೊಡ್ಚಾಂದಿನ ಮಾಡ್ತದೇನ ಐಕ್ ಕೊಡ್ತಿನ ಪ್ರತಿಫಲ ನಾಲ ಅಪ್ಪೆ ಕೊರಡು ಒಂದು ಪಂಡದ ಎಂಕುಲು ಆಳ್ಡ ಮಾ ಈ ಇಡೀ ಮಾಗಣೆದ ಬಂಟ ಸಮಾಜದ ಮಾತೆಲ್ಲ ಪದಾಧಿಕಾರಿ ಮತ್ತು ಮೂಲ ಎಂಕುಲು ಪ್ರಾರ್ಥನೆ ಮಾಡ್ತದಲ್ಲ. ಆಯ್ತಾ ಎಡ್ಡೆ ಪಡಿಕೆ ನಾಲೆ ಎಂಕ್ಲಿಗೆ ತೋಜಾದ ಕೊರಡು ಐಕ್ ಕೊರುಂದಂಡ ಖಂಡಿತ ಎಂಕುಲು ಆಲೆಗೆ ಆಯ್ತಾ ಆ ಯೋಗ್ಯ ರೀತಿ ಆಯ್ನ ಆಲೆಗೆ ಸೇವೆ ಕೊರದು ಎಂಕುಲು ಅಂತನೋ ಆ ಒಂಜಿ ನೇನೆ ನನ್ನ ಮಿತ್ತಿಗೆ ಅಂಚಿನ ಸಮಾಜದ ಮಿತ್ತ ಅಂಚಿನ ಕಳಂಕ ಬರ್ಪಣಂಚಿನ ಒವ್ವೇ ಕೆಲಸವನ್ನು ಏರ್ಲ ಮಲ್ಪೆರೆ ಬಲ್ಲಿ I ಮಲ್ತಿನೇ ಆ ಅಪ್ಪೆ I ಖಂಡಿತ ಐಕ ಸರಿಯಾದ ಶಿಕ್ಷಣ ಕೊರದು ಅಕ್ಲೇನು ಈ ಮಾಗಣೆ ಮಾಗಣಿ ತರ್ಪಾದ ಅಕ್ಲೇನು ಮರಳು ಕಟ್ಟಾದ ಇದೆ ಆ ತರ್ಪಾವಲನ್ನು ಪನ್ಪುನ ವಿಶ್ವಾಸ ಉಂಡು. ಅಂಚಿನ ಈ ಜಾಗಡಿ ಎಂಕುಲು ಅಲ್ಲ ಮಿತ್ತದು ಆ ಇಡೀ ನೇನು ಆ ಅಪ್ಪೆನ ಮಿತ್ತ ಎಂಕುಲು ದೀತ I ಖಂಡಿತ ಎಡ್ಡೆ ಪ್ರತಿಫಲನ ಎಂಕ್ಲೆಗೆ ಆಯ್ನಾತ ಶೀಘ್ರ ಆ ಅಪ್ಪೆ ದೆದ್ದು ಕೊರ್ಪೇರೆ ಪನ್ಪಂಚಿನ ಎಂಕ್ಲೆ ವಿಶ್ವಾಸಡು ಈ ಒಂಜಿ ಪ್ರಾರ್ಥನೆ ಮಾಡ್ತದೆ.